ಬೆಂಗಳೂರು ಬಾಬಾ ಸಾಹೇಬ್ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಚಿಂತಕರ ಒಕ್ಕೂಟ, ಬಹುಜನ ಮಹಾಸಭಾ ಮತ್ತು ಸಮಾನ ಮನಸ್ಕರ ಸಂಘಟನೆಗಳ ಸಹಯೋಗದಲ್ಲಿ ಕಾನ್ಸ್ಟಿಟ್ಯೂಷನ್ ಡೇ ಭಾರತದ ಸಂವಿಧಾನ ಸಮರ್ಪಣಾ ದಿನಾಚರಣೆಯನ್ನು ದಿನಾಂಕ ನವೆಂಬರ್ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತೈದು ರಿಂದ ನವೆಂಬರ್ ಮೂವತ್ತು ಎರಡು ಸಾವಿರದ ಇಪ್ಪತ್ತೈದು ರವರೆಗೆ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ, ಪತ್ರಿಕಾಂಗ, ಸಂಘಟನಾಂಗ ಐದು ದಿನಗಳ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಸಂವಿಧಾನ ಸಮರ್ಪಣ ದಿನ ಭಾರತದ ಸಂವಿಧಾನ ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾ ಚಾಮುಂಡೇಶ್ವರಿ ಆಟದ ಮೈದಾನ, ಹದಿನೆಂಟನೇ ಮುಖ್ಯ ರಸ್ತೆ, ಜಯನಗರ ನಾಲ್ಕನೇ ಟಿ ಬ್ಲಾಕ್, ಬೆಂಗಳೂರುನಲ್ಲಿ ಹಮ್ಮಿಕೊಳ್ಳಲಾಗಿದೆ. ಇಪ್ಪತ್ತಾರನೇ ತಾರೀಖು ಸಂವಿಧಾನ ಸಮರ್ಪಣ ದಿನದ ಕಾರ್ಯಕ್ರಮದಲ್ಲಿ ಹೈಕೋರ್ಟ್ ನ್ಯಾಯವಾದಿಗಳಾದ ವೆಂಕಟೇಶ್ ಗೌಡ, ಸರ್ಕಾರಿ ಅಭಿಯೋಜಕರಾದ ಶ್ರೀರಾಮ್ ರೆಡ್ಡಿ ಮಾತನಾಡಿದರು.
ಬಂಧುಗಳೇ, ನಾವು ಮನುಷ್ಯರು. ಮನುಷ್ಯ ಮನುಷ್ಯ ಧರ್ಮ ಮಾಡ್ತಾರೆ, ಧರ್ಮ ದೇವರು ಮಾಡ್ತಾರೆ. ಮನುಷ್ಯ ಧರ್ಮ ದೇವರು ಮನ್ಸು ಮನ್ಸುಗಳು ಡಿವೈಡ್ ಮಾಡ್ತಾರೆ. ಅದಕ್ಕೆ ಕುವೆಂಪು ಹೇಳ್ದಿರೋದು, ಕುವೆಂಪು ಒಂದು ಮಾತು ಹೇಳಿದ್ದಾರೆ, ವಿಶ್ವ ಮಾನವ ಅಂತ. ಹೋಲ್ ಪ್ರಪಂಚದಲ್ಲಿ ಇರೋರೆಲ್ಲ ಮಾನವರೇ ಅಂತ. ಚೈನಾ ಆಗ್ಲಿ, ಅಮೆರಿಕ ಆಗ್ಲಿ, ಪಾಕಿಸ್ತಾನಿ ಎಲ್ಲರೂ ಒಂದೇ ಅಂತ. ಅದು ಯಾಕೆ ಹೇಳ್ದ ಅಂತ ಹೇಳಿದ್ರೆ, ತಾಯಿ ಹೊಟ್ಟೆಯಿಂದ ನಾವೆಲ್ಲ ಈಚೆ ಬಂದಾಗ ಅದು ಮಗು ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಅಲ್ಲ, ಅದು ಒಂದೇ ಗಾಳಿ ಕುಡಿಯೋದು, ಅದು ಒಂದೇ ಸೂರ್ಯ, ಒಂದೇ ನಕ್ಷತ್ರ, ಒಂದೇ ನೀರು. ನಾವೆಲ್ಲ ಮಾನವರು. ಆದ್ರೆ ಎರಡೇ ಇರೋದು, ಜ್ಞಾನ ಅಜ್ಞಾನ. ಜ್ಞಾನಿಗಳಾಗಿರ್ಬೇಕು, ಬಡವರು ದುಡ್ಡಿರೋರು ಎರಡೇ ಇರೋದು. ಇಷ್ಟೆಲ್ಲ ಹೇಳಿ ಈ ಸಂವಿಧಾನ ಕೇವಲ ಕಡಿಮೆ ಜನ ಇದ್ರೂ ಪರವಾಗಿಲ್ಲ, ಇಲ್ಲೆಲ್ಲ ಕ್ರಾಂತಿಕಾರಿಗಳು. ನೀವು ಸ್ಲೋಗನ್ ಹೇಳ್ತಾ ಇದ್ರೆ ನಮ್ಗೆ ಸ್ಪಿರಿಟ್ ಆಗತ್ತೆ. ನಾನು ಹೋಗಿ ವಾಪಸ್ ಹೋಗೋಣ ಅಂದ್ರೆ ಹೋಗೋಕೆ ಮನ್ಸಿಲ್ಲ. ಒಬ್ರಿದ್ರು ನಾವು ಮಾತಾಡ್ತೀವಿ, ನೂರು ಜನ ಬೇಕಾಗಿಲ್ಲ, ಇಬ್ಬರಿದ್ರು ಒಬ್ರು ಮಾತಾಡ್ತೀವಿ. ಇದು ಪ್ರತಿಯೊಬ್ಬರು ಕ್ರಾಂತಿಗಳಾಗಬೇಕು, ಬುದ್ಧನಾಗ್ಬೇಕು, ಅಂಬೇಡ್ಕರ್ ಆಗ್ಬೇಕು, ಬಸವಣ್ಣನಾಗ್ಬೇಕು, ಮಹಾತ್ಮ ಗಾಂಧಿ ಆಗ್ಬೇಕು. ನೀವೊಂದು ಮಾತು ಕೇಳಬೇಕು, ಆಫ್ರಿಕಾದ ನೆಲ್ಸನ್ ಮಂಡೇಲ ಕೇಳಿದಿರಾ? ಕೇಳ್ತೀನಿ. ಅದು ಒಂದು ತರ ಕ್ರಾಂತಿಕಾರಿಗಳಾಗಬೇಕು, ಅದರಲ್ಲಿ ಯುವಕರಾಗಬೇಕು. ನೆಲ್ಸನ್ ಮಂಡೇಲ ಕೇಳಿದ್ರಲ್ಲ, ಅವರು ಇಪ್ಪತ್ತಾರು ವರ್ಷ ಜೈಲಲ್ಲಿದ್ರು. ಇಪ್ಪತ್ತಾರ ಇಲ್ಲಿ ಮೀಟಿಂಗ್ ಬರಕ್ಕೆ ಕಷ್ಟ ಆದ್ರೆ ಅವ್ರು ಇಪ್ಪತ್ತಾರು ವರ್ಷ ಜೈಲಲ್ಲಿ ಹಾಕಿದ್ರು. ಅವ್ರಿಗೊಂದು ಚಾಲೆಂಜ್ ಇತ್ತು. ಅವ್ರ ಹೈಟು ಆರಡಿನೇ ಇದೆ, ಅವ್ರ ಹೈಟ್ ಆರಡಿ, ಆ ಜೈಲ್ ಕೂಡ ಆರಡಿನೇ. ಹಿಂಗಂದ್ರೆ ತಲೆ ತಗಲ್ತಾ ಇತ್ತು. ಇಪ್ಪತ್ತಾರು ವರ್ಷ ಇತ್ತು. ಅವರು ಬೆಳಿಗ್ಗೆ ಹೋದ್ರೆ ಕಲ್ಲೊಡಿಯೋಕೆ ಹೋಗ್ತಾ ಇದ್ರು, ಕಲ್ಲು ಹೊಡಿಯೋಕೆ ಹೋದ್ರೆ ಕಣ್ಣೇ ಹೊರ್ಟೋಯ್ತು. ಅಂಥವ್ರು ಇಪ್ಪತ್ತಾರು ವರ್ಷ ಜೈಲಲ್ಲಿ ಇದ್ರು ಅಂದ್ರೆ ಸೌತ್ ಆಫ್ರಿಕಾ ಸ್ವತಂತ್ರ ಬರಬೇಕು, ಸ್ವತಂತ್ರ ಬೇಕು ಅಂತ ಸ್ಪಿರಿಟ್ ಇತ್ತು, ಆ ಚಾಲೆಂಜ್ ಇತ್ತು. ನಾವು ಕೂಡ ಆ ಚಾಲೆಂಜ್ ಇಟ್ಕೊಬೇಕು. ಆ ಚಾಲೆಂಜ್ ಇದ್ರೆ ಸಂವಿಧಾನ ಇರುತ್ತೆ, ಕ್ರಾಂತಿಗಳಾದ್ರೆ ಸಂವಿಧಾನ ಇರುತ್ತೆ, ಸಂವಿಧಾನ ಅರ್ಥ ಮಾಡಿದ್ರೆ ಇರುತ್ತೆ. ಇಷ್ಟೊಂದು ಹೇಳಿ I think ನಾನು ಮುಗಿಸ್ಬೇಕು ಅಂತ ಕಾಣುತ್ತೆ. ಇಷ್ಟು ಹೇಳಿ ನಾನು ಮಾತು ಮುಗಿಸ್ತೀನಿ. Thank you, thank you.
ಈ ದಿನ ನವೆಂಬರ್ ಇಪ್ಪತ್ತಾರು ನಮ್ಮ ಭಾರತದ ಸಂವಿಧಾನದ ಸಮರ್ಪಣಾ ದಿನ. ಇಲ್ಲಿ ಜಯನಗರದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಿತಚಿಂತಕರ ಒಕ್ಕೂಟ ಮತ್ತು ಇತರೆ ಸಂಘಟನೆಗಳು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರೋದು ಬಹಳ ಸಂತೋಷವಾಗಿದೆ. ನಾನು ಸುಮಾರು ಒಂದು ಹತ್ತು ಹನ್ನೆರಡು ದಿವಸದಿಂದ ನಂದೀಶ್ ಕುಮಾರ್ ಅವರು ಸರ್ ಈ ಥರ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ, ನಾವೆಲ್ಲ ಬರಬೇಕು ಅಂತಂದಾಗ ನನಗೆ ಇವತ್ತು ಸ್ವಲ್ಪ ಮೈಲಿ ಹುಷಾರಿಲ್ಲ, ನಾಳೆಯಿಂದ ಬರೋಣ ಅಂತಿದ್ದೆ. ಅಂತೂ ಅವರೇ ಬಂದು ಕರ್ಕೊಂಡು ಬಂದರು. ಅವರಿಗೆ ನಾನು ವಂದನೆ ಸಲ್ಲಿಸ್ತೀನಿ. ಇಂಥ ಕಾರ್ಯಕ್ರಮ ಭಾಳ ಸಂತೋಷವಾಗ್ತಾ ಇದೆ. ಸ್ವತಂತ್ರ ಪೂರ್ವದಲ್ಲಿ ಮಹಾಯೋಗಿ ಮಹಾತ್ಮರಾದ ಶ್ರೀ ಬಾಬಾ ಸಾಹೇಬ್ರವರು ಸಂವಿಧಾನವನ್ನು ಎಷ್ಟು ಅಚ್ಚುಕಟ್ಟಾಗಿ ಮತ್ತು ಎಲ್ಲ ವಿಷಯಗಳನ್ನು ಒಳಗೊಂಡ ಸಮಾನತೆಯನ್ನು ನಮ್ಮ ದೇಶದಲ್ಲಿ ಹಾಗೆ ಆಗಿನ ಆಗ ಇದ್ದಂತಹ ಎಲ್ಲ ಕಹಿ ಘಟನೆಗಳನ್ನ ಎಲ್ಲ ಅನುಭವಿಸಿ ಎಲ್ಲ ವಿಷಯಗಳನ್ನ ತಿಳಿದುಕೊಂಡು ಆಗ ಸಂವಿಧಾನ ರಚಿಸಿದರು. ಆ ಸಂವಿಧಾನ ನಾವೆಲ್ಲ ಲಾ ಓದು ಓದುವಾಗ ಸಂವಿಧಾನ ನಾವು ಓದ್ಕೊಂಡ ಮೇಲೆ ಮಹಾನುಭಾವರು ನಮ್ಮ ಅಂಬೇಡ್ಕರ್ ಅವರು ಎಂಥ ಒಳ್ಳೆಯ ಕೆಲಸ ಮಾಡಿದ್ದಾರೆ ಈ ದೇಶಕ್ಕಾಗಿ. ಅವರು ರಚಿಸದೇ ಹೋಗಿದ್ರೆ ಆ ಸಮಯದಲ್ಲಿ ಬೇರೆಯವರು ಸಂ ಇಂತಹ ಸಂವಿಧಾನನ ಕೊಡಲಿಕ್ಕೆ ಸಾಧ್ಯ ಇತ್ತ ಅನ್ನೋದು ಕಂಡು ಬರುತ್ತೆ, ನಮಗೆ ತಿಳಿಯುತ್ತೆ. ಅಂತಹ ಮಹಾನುಭಾವಿ ಸಂವಿಧಾನ ನಮಗೆ ಬರೆದುಕೊಟ್ಟು ಈ ದೇಶ ನಾವೆಲ್ಲರೂ ಆಳ್ವಿಕೆ ಮಾಡೋದಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅವರಿಗೆ ಮತ್ತೆ ಈ ದಿನ ಸಮರ್ಪಣಾ ದಿನ ಮತ್ತೆ ಎಲ್ಲರೂ ನಾವು ನಮ್ಮ ಮನಸ್ಸನ್ನು ಅರ್ಪಿಸ್ಕೊಳ್ಬೇಕಾಗಿ ಇದೆ. ಈಗ ಸ್ವತಂತ್ರ ಬಂದು ಇಷ್ಟು ವರ್ಷಗಳಾದ್ರೂ ಈಗ ಒಂದು ಪೊಲೀಸ್ ಸ್ಟೇಷನ್ಗೆ ಸಾಮಾನ್ಯರು ಹೋಗೋಂಗಿಲ್ಲ, ಒಂದು ರೆವಿನ್ಯೂ ಆಫೀಸ್ಗೆ ಹೋಗೋಂಗಿಲ್ಲ, ಒಂದು ಬಿ ಬಿ ಎಂ ಪಿ ಆಫೀಸ್ಗೆ ಹೋಗೋಂಗಿಲ್ಲ, ಒಂದು ಸರ್ವೆ ಆಫೀಸ್ಗೆ ಹೋಗೋಂಗಿಲ್ಲ. ಈ ಥರ ಒಂದು ವ್ಯವಸ್ಥೆ ಇದೆ. ನಾವೆಲ್ಲರೂ ಎಚ್ಚೆತ್ತುಕೊಳ್ಬೇಕು ಮತ್ತು ಸಂಘಟನೆಗಳನ್ನ ಈ ಥರ ರಚಿಸಿಕೊಂಡು ನಾವು ಹೋರಾಡಬೇಕಾಗಿದೆ. ಹಿಂದೆ ಸ್ವಾತಂತ್ರ್ಯ ಪೂರ್ವದಲ್ಲಿ ನಮ್ಮ ಪೂರ್ವಜರು ಯಾವ ಥರ ಹೋರಾಡಿದ್ರು ಅದೇ ಥರ ಮತ್ತೆ ನಾವೆಲ್ಲ ಹೋರಾಡಬೇಕು. ನಮ್ಮ ದೇಶ ಉಳಿಬೇಕಾದ್ರೆ, ನಮ್ಮ ಎಲ್ಲ ಸಮಾಜ ಶ್ರೇಯ ಅಭಿವೃದ್ಧಿ ಆಗಬೇಕಾದ್ರೆ, ಎಲ್ಲ ಪಂಗಡಗಳು ಶ್ರೇಯ ಅಭಿವೃದ್ಧಿ ಆಗಬೇಕಾದ್ರೆ ನಾವೆಲ್ಲ ಒಗ್ಗಟ್ಟಾಗಿ ಈ ಥರ ಸಂಘಟನೆಗಳು ರಚಿಸಿಕೊಂಡು ಹೋರಾಡಬೇಕಾಗಿದೆ. ಆಗಲೇ ನಮ್ಮ ಗೌಡ್ರು ಹೇಳ್ತಾ ಇದ್ರು, ನ್ಯಾಯಾಂಗ, ಶಾಸಕಾಂಗ ಮತ್ತು ಇತರೆ ಅಂಗಗಳು ಯಾವ ಥರ ಅಧೋಗತಿಗಿಳಿದಿದೆ ಅಂತೇಳಿ ಎಲ್ಲ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ. ಈ ಥರ ಎಲ್ಲರಿಗೂ ಯಾರು ಯಾರಿಗಾದರೂ ಆಗಲಿ ನಾವು ಒಂದು ಸರ್ಕಾರಿ ಕಚೇರಿ ಹೋದಾಗ ಕಂಡು ಬರುತ್ತೆ. ಆದ್ದರಿಂದ ಈ ಸಮರ್ಪಣಾ ದಿನವನ್ನು ಈ ಜಯನಗರದಲ್ಲಿ ರಚಿಸಿಕೊಂಡು ಒಕ್ಕೂಟಗಳನ್ನು ಬೆಳೆಸ್ಕೊಂಡು ಮಾಡ್ತಾ ಇರೋದು ಬಹಳ ಶ್ಲಾಘನೀಯ. ನಾನು ಅವ್ರಿಗೆಲ್ಲ ವಂದನೆಗಳನ್ನು ಸಲ್ಲಿಸ್ತೇನೆ. ನನಗೆ ನಾಲ್ಕು ಮಾತನಾಡುವಂತೆ ಸಹಾಯ ಮಾಡತಕ್ಕಂಥ ಮಂಜೇಶ್ ಕುಮಾರ್ ಮತ್ತು ಅವರ ಸಂಘಟನೆಗಳಿಗೆ ವಂದನೆಗಳನ್ನು ಸಲ್ಲಿಸುತ್ತೇನೆ.